ಇರೋಣ ಇರೋಣ ಇರೋಣ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಎಲ್ಲ ಕೂರಿ ಕೂರಿ.
ಏ ಒಂದ್ ನಿಮಿಷ ಕಾರ್ತಿಕ್, ಎರಡು
ಸರ್, ಅದೊಂದು ತವಳಿ ಮಂಗಳಾರತಿ ತಟ್ಟೆ.
ಹಿಂದೆ ಬಾ ಇವನೇ. ಎಳ್ಕಾದ ಎಳ್ಕ ಎಳ್ಕಾದಪ್ಪ. ಸುಮ್ಮನಿರಿ. ಬೆಲ್ಲ. ಎಳ್ಕೊಳ್ಳಿ ಎಳ್ಕೊಳ್ಳಿ, ಅದು ಹಿಂದೆ ಕೇಳ್ಕೊಳ್ಳಿ.
Sir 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 sir
Hand over ಮಾಡಿ ಅಷ್ಟೇ. ಹ್ಯಾಂಡ್ ಓವರ್ ಮಾಡಿ
ಬೇಡ, ಅವ್ರು ಕೊಟ್ಬಿಡಿ ಸರ್.
ಹ್ಯಾಂಡ್ ಓವರ್ ಮಾಡಿಸ್ಕೊಳ್ಳಿ ನೀವು. ಸರ್, ಆಮೇಲೆ ಇಂಜೆಕ್ಷನ್ ಮಾಡ್ಕೊಳ್ಳಿ.
ಮಾಡ್ತೀವಿ.
ನಿರ್ಮಾಣ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಹಿರಿಯರು ಆದಂಥ, ಚಿಂತಕರಾದಂಥ ಸನ್ಮಾನ್ಯ ಮಾಜಿ ಅವರೇ, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಯುವ ಕಾಂಗ್ರೆಸ್ಗೆ ಆಯ್ಕೆಯಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೆ ಆರ್ಥಿಕವಾದಂಥ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಆಗಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಯುವ ಮಿತ್ರರೇ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಪತ್ರಿಕಾ ಸ್ನೇಹಿತರೇ, ವಯೋಮಾನದವರು ಭಾರತ ದೇಶದ ಜನಸಂಖ್ಯೆಯ ಶೇಕಡ ನಲವತ್ತೆರಡು ಪರ್ಸೆಂಟ್ ಇದ್ದಾರೆ. ಹದಿನೆಂಟರಿಂದ ಮೂವತ್ತೈದು ವರ್ಷದ ಕಾಂಗ್ರೆಸ್ಸಿನ ಧ್ಯೇಯೋದ್ದೇಶಗಳನ್ನ, ಅದರ ಚರಿತ್ರೆಯನ್ನ, ಸಂವಿಧಾನದ ಆಶಯಗಳನ್ನ ಕಂಡಿದ್ದೇನೆ. ಅದರ ಅಧ್ಯಯನ ಬಹಳ ಪ್ರಮುಖವಾದದ್ದು, ಅದರ ತಿಳುವಳಿಕೆ ಅತ್ಯಂತ ಪ್ರಮುಖವಾದದ್ದು. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ, ಯಾರಿಗೆ ಇತಿಹಾಸ ಗೊತ್ತಿಲ್ಲವೋ ಅವರು ಇತಿಹಾಸದಲ್ಲಿ ಗುರುತಿಸಿ ಗುರುತಿಸಿದ್ದೀವಿ. ಇವರು ನಲವತ್ತೆರಡು ಪರ್ಸೆಂಟ್ ಜನಸಂಖ್ಯೆ ಯುವಕರಿದ್ದೀರಿ, ಯುವಕ ಯುವತಿಯರು. ಈ ನಲವತ್ತೆರಡು ಅತ್ಯಂತ ಹೆಚ್ಚು ಮತಗಳನ್ನು ಗಳಿಸುವುದರ ಮುಖಾಂತರ ಕಾಂಗ್ರೆಸ್ ವಿದ್ಯಾರ್ಥಿ ಪರಿಷತ್ತಿನ ಅಧ್ಯಕ್ಷರಾಗಿ ಯಶಸ್ವಿ ಕಾರ್ಯವನ್ನು ನಿರ್ವಹಣೆ ಮಾಡಿ ನಂತರ ಯುವ ಕಾಂಗ್ರೆಸ್ಗೆ ಆಯ್ಕೆ ಆಗಿರ್ತಕ್ಕಂಥ ಯುವ ಮಿತ್ರರಾದಂಥ ಮಂಜುನಾಥ್ ಅವರೇ, ಕಾಂಗ್ರೆಸ್ ಸನ್ಮಾನ್ಯ ಮಂಜುನಾಥ್ ಭಂಡಾರಿ ಅವರೇ, ಕಾಂಗ್ರೆಸ್ ಪಕ್ಷದ ಆತ್ಮೀಯರಾದಂಥ ಹರೀಶ್ ಗೌಡ ಅವರೇ, ರಾಜ್ಯ ಕಾಂಗ್ರೆಸ್ಸಿನ ಪರೀಕ್ಷೆಗೆ ಒಳಪಟ್ಟಂತ ಧೀಮಂತ ನಾಯಕರಾದಂತಹ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ತನ್ನ ವೈಚಾರಿಕ
ಆಗಿದೆ, ಸುಧಾರಣೆ ಆಗಿದೆ. ನೈಂಟಿ ಪರ್ಸೆಂಟು ಓಕೆ, ಇನ್ನೂ ಒಂದು ಪರ್ಸೆಂಟು ಇದೆ, ತಿರ್ಗಾಡ್ಬೋದು ಈಗ.
ಇಪ್ಪತ್ತನೇ ಬಾರಿ ಚಾಮರಾಜನಗರಕ್ಕೆ ಹೋಗ್ಬಿಟ್ಟು ಒಂದು ಇಡೀ ಕಳಂಕನ ನೀವು ತೊಲಗಿದಿರಿ ಅಥವಾ ಇದು ಮಾಡಿದಿರಿ, ನಿವಾರಣೆ ಮಾಡಿದಿರಿ.
ಕಳಂಕ ಮೊದಲನೇ ಸಾರಿಗೆ ತೊಡೆದೋಯ್ತು ಅದು. ಇಪ್ಪತ್ತು ಸಾರಿ ಓದೋದಕ್ಕಲ್ಲ, ಮೊದಲನೇ ಸಾರಿಗೆ ಓದೋದಕ್ಕೆ ತೊಲಗ್ತು ಅದು.
ಇನ್ನು
ಕ್ಯಾಬಿನೆಟ್ ಏನಾಯ್ತು ಸರ್
ಸರ್ ಈಗ ಕಾಶ್ಮೀರ ಸರ್ ಈಗ
ಗಟ್ಟಿ ಆಯ್ತಾ ಸರ್?
ಚಾಮರಾಜನಗರದ?
ಕಾಶ್ಮೀರ ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರು ಒಪ್ಪಿಕೊಂಡಿದ್ದಾರೆ.
ಸಿಎಂ ಸ್ಥಾನ ಗಟ್ಟಿ ಆಯ್ತಾ ಸರ್? ಒಂದ್ ನಿಮಿಷ.
ಯಾವ್ದು
ಭದ್ರತಾ ವೈಫಲ್ಯ ಕಾಶ್ ಕಾಶ್ಮೀರ ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರೇ ಒಪ್ಕೊಂಡಿದ್ದಾರೆ ಅಂತ.
ನಾನು ಸತ್ಯನೇ ಹೇಳಿದ್ದೀನಲ್ಲ.
ಹಾ,
ಹಾ ಸರ್.
ಸಿ, ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಸರ್ ಮಾಡ ಸರಿಯಾಗಿ ಮಾಡಬೇಕಾಗಿತ್ತು. ಯಾತ್ರಾರ್ಥಿಗಳು ಹೋಗಂತ ಸ್ಥಳ, ಮತ್ತೆ ಹಿಂದೆ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸತ್ತೋಗಿದ್ದಂಥ ಜಾಗ. ಇವರು ಬಹಳ ಎಚ್ಚರಿಕೆಯಿಂದ ಇರಬೇಕು. There is a intelligence failure, security failure.
ಅಂದ್ರೆ ಜನಕ್ಕೆ ಅಲ್ಲಿ ಭದ್ರತೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಅತಿ ಹೆಚ್ಚು ಜನ ಹೋಗ್ಬಿಟ್ರು.
ಆ
ಬಹಳ ಭದ್ರತೆ ಇದೆ ಅಂತ ಜನ ನಂಬಿಟ್ರು ಅವ್ರನ್ನ.
ಅದೇ ನಂಬಿ ಈಗ ಕೇಂದ್ರ ಸರ್ಕಾರದವರು ಭದ್ರತೆ ಕೊಡೋಕ್ಕಾಗಲಿಲ್ಲ ಅವ್ರ ಕೈನಲ್ಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ.
ಹೌದು, ಅದೇ ಸರ್.
ಈಗ ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ? ಮತ್ತೆ
ಸರ್ ಈಗ
ಅಂದ್ರೆ ಒಬ್ರು ಭದ್ರತೆಗೆ ಇರ್ಲಿಲ್ವಂತೆ ಸರ್ ಅಲ್ಲಿ ಆ ಜಾಗದಲ್ಲಿ. ಆ ಪೆಲ್ಗಾಮ್ ಇದೆಯಲ್ಲ, ನಾಲ್ಕು ವ್ಯಾಲಿಯಲ್ಲೂ ಒಬ್ಬ ಭದ್ರತಾ ಪಡೆಗಳು ಇರ್ಲಿಲ್ವಂತೆ.
ನಂಗೆ ಗೊತ್ತಿಲ್ಲ.
ಸರ್ ಈಗ ಪಾಕಿಸ್ತಾನದಲ್ಲಿ
ಸರ್, ಯುದ್ಧದ ಅನಿವಾರ್ಯತೆ ಇದೆ ಸರ್.
ನಾನು ಸಂತೋಷ್ ಲಾಡ್ ಜೊತೆ ಮಾತಾಡಿಲ್ಲ ಇನ್ನು.
ಸರ್ ಸರ್ ಯುದ್ಧ
ಹಾ ಸರ್.
ಅವ್ರನ್ನ ಕಳಿಸಿದ್ದೆ ನಾನು, ಸಂತೋಷ್ ಲಾಡ್ ಅವ್ರನ್ನ. ನಾನು ಮಾ ಮಹದೇಶ್ವರನ ಬೆಟ್ಟಕ್ಕೆ ಕೊಟ್ಟಾಗಿದ್ದರಿಂದ ಅವರು ಬಂದಿಲ್ಲ. ಅವ್ರು ಬಂದ್ಮೇಲೆ ಮಾತಾಡ್ತೀನಿ ಅವ್ರು.
ಸರ್ ಯುದ್ಧದ ಅನಿವಾರ್ಯತೆ
ಕನ್ನಡಿಗರನ್ನೆಲ್ಲ ಕೋಆರ್ಡಿನೇಟ್ ಮಾಡ್ತಾ ಇದಾರಂತಲ್ಲಿ.
ಆ
ಕಾಣ್ತಾ ಇದೆಯಾ ಸರ್?
ಕನ್ನಡಿಗರನ್ನೆಲ್ಲ ಭೇಟಿ ಮಾಡಿದಾರೆ ಅವರಲ್ಲಿ ಪೆಲ್ಗಾಮ್ ಅಲ್ಲಿ
ಸಿ ಎಂ ಸರ್, ಸರ್ ಸರ್ ಯುದ್ಧದ ಅನಿವಾರ್ಯತೆ ಕಾಣ್ತಾ ಇದೆಯಾ ಅನಿಸ್ತಾ ಇದೆ?
ಎಲ್ಲರನ್ನೂ ಕರ್ಕೊಬಂದಿದ್ದಾರೆ.
ಪಾಕಿಸ್ತಾನ್ ಜೊತೆ.
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂಥ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ.
ಹಾ ಹಾ
ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸಿ, ನಾವು ಯುದ್ಧದ ಪರ ಇಲ್ಲ. ನಾವು
ಹಾ
ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು.
ಸರ್ ಈಗ ಪಾಕಿಸ್ತಾನದವ್ರು ಎಲ್ಲರನ್ನೂ ಕೂಡ ಹೊರಗಡೆ ಕಳ್ಸಕ್ಕೆ ಕ್ರಮ ತಗೊಳ್ತಾ ಇದ್ದಾರೆ.
ಭಾರತದ ಮುಸ್ಲಿಮರ ಮೇಲೆ ಅನುಮಾನ.
ಎಲ್ಲಾ ರಾಜ್ಯಕ್ಕೂ ಇಂಟಿಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಹೇಗಿದೆ ಸರ್ ಪರಿಸ್ಥಿತಿ?
ಏನು
ಕರ್ನಾಟಕದ ಪ್ರಜೆಗಳು, ಪಾಕಿಸ್ತಾನದ ಪ್ರಜೆಗಳನ್ನ ವಾಪಸ್ ಕಳ್ಸಕ್ಕೆ ದೇಶದಿಂದ.
ಪಾಕಿಸ್ತಾನ ಪ್ರಜೆಗಳನ್ನ ವಾಪಸ್ ಕಳಿಸ್ಲಿಕ್ಕೆ ಸರ್ ಸಿಎಂಗಳಿಗೆ ಮನವಿ ಮಾಡಿದಾರೆ ಅವರು ಅಮಿತ್ ಶಾ.
ಇಲ್ಲಿ ಇಲ್ಲಿ ಯಾರಿದ್ರು ಕೂಡ will cooperate. ಅವರನ್ನ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥ, ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿ.
ಸರ್, ಸರ್ವ ಪಕ್ಷಗಳ ಸಭೆಗೆ ಪ್ರಧಾನಿಯವರು
ಎಷ್ಟು ಜನ ಇದ್ದಾರೆ ಏನು ಅಂತ ಮಾಹಿತಿ ಬಂದಿದೆ ಸರ್?
ನನಗಿನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ.
ಹಾ ಸರ್,
ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ, ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ.
ಓಕೆ.
ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ, ಅಲ್ಲೇ ಜಾಸ್ತಿ.
ಮೇಡಮ್, ಸರ್ವ ಪಕ್ಷಗಳ ಸಭೆಗೆ ಪ್ರಧಾನಿಯವರು ಗೈರಾಗಿದ್ದಾರೆ. ಸರ್ವ ಪಕ್ಷಗಳ ಸಭೆಯನ್ನ ಕರೆದು ಬಿಟ್ಟು
ಹಾಂ,
ಈ ವಿಚಾರದಲ್ಲಿ ಸರ್ವಪಕ್ಷ ಸಭೆ ಕರೆದವರು ಪ್ರಧಾನಿಗಳೇ
ಪ್ರಧಾನಿಗಳೇ ಹೋಗಿಲ್ಲ ಅಂತ.
ಪ್ರಧಾನಮಂತ್ರಿ ಇರಬೇಕಲ್ವಾ?
ಬಂದಿರ್ಲಿಲ್ಲ.
ಹೌದು
ಹಾಂ,
ಅವ್ರು ಬಿಹಾರ್ ಚುನಾವಣೆ ಪ್ರಚಾರಕ್ಕೆ ಹೋಗಿದ್ರು.
ಇದು ಯಾವ್ದು ಇಂಪಾರ್ಟೆಂಟು?
ಅದೇ ನೀವು ಹೇಳಿ.
ತಾವು ಅದು ಎಷ್ಟು ಅಷ್ಟು ಗಂಭೀರ ಪ್ರಕರಣ ಅಲ್ಲ.
ಅದೇ ಇದಕ್ಕಿಂತ ಗಮ್ ಹಾ ಅಲ್ಲಿಗೆ ಹ್ಮ್
ಯಾವ್ದು ಇಂಪಾರ್ಟೆಂಟಪ್ಪ? ಈಗ ಏನು ಮಾಡ್ತಾ ಇದ್ದಾರೆ, ಜನಗಳಿಗೆ ಟೋಪಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಟೋಪಿ ಹಾಕೋದು.
ಅಲ್ಲ, ಇಪ್ಪತ್ತಾರು ಜನ ಹೋದ್ಮೇಲೆ.